B B M P ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಆರ್ ಅಶೋಕ್ ಅವರು ಉತ್ತರ ಕೊಡಬೇಕಾಗಿರೋದು, ಹೇಳಬೇಕಾಗಿರೋದು ಕಾಂಗ್ರೆಸ್ ಅವ್ರ ಮೇಲೆ ಅಲ್ಲ. ಬಸವರಾಜ್ ಪಾಟೀಲ್ ಯತ್ನಾಳ್ ಅವ್ರು ಏನು ಹೇಳ್ತಾರೆ ಅದಕ್ಕೆ ಉತ್ತರ ಕೊಡಲಿ ಸಾಕು ಅವರು. ಮತ್ತು ಸಿ ಟಿ ರವಿ ಅವ್ರು ಏನು ಹೇಳ್ತಾರೆ ಅದಕ್ಕೆ ಉತ್ತರ ಕೊಡಲಿ ಸಾಕು. ಅವರು ಸುಮ್ಮನೆ ಬಗಲ್ ಮೇ ಚೂರಿ ಅವೆಲ್ಲ ಹಿಂದಿ ಸರಿಯಾಗಿ ಕಲ್ತ್ಕೊಂಡ್ರೆ ಹೇಳಿ, ಅದಕ್ಕೆ ಅದಕ್ಕೆ ಒಂದು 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 ಬೇಕಾದ್ರೆ ಅದ್ರ ಬಗ್ಗೆ ಒಂದು ಚರ್ಚೆ ಡಿಬೇಟ್ ಮಾಡೋಣ. ಏನೋ ಬರುತ್ತೆ ಯಾರೋ ಹೇಳ್ಕೊಡ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಸಿ ಎಂ ರಾಜೀನಾಮೆನ ಅತಿ ಹೆಚ್ಚು ಕಾಂಗ್ರೆಸ್ನವರೇ ಇಷ್ಟಪಡ್ತಿದ್ದಾರೆ ಅಂತ ಅವ್ರ ಆರೋಪ.
ಈಗ ಈಗ ಇಲ್ಲಿಂದ ಕೂಡಲ ಸಂಗಮದಿಂದ ಬಳ್ಳಾರಿಯವ್ರಿಗೆ ಪಾದಯಾತ್ರೆ ಹಾಕೊಂಡಿರೋದು ಯಾರಂತೆ? ಅಶೋಕನ್ನ ನಿಮ್ಮ ವಿಜೇಂದ್ರನ್ ಕೇಳಿ ಹಾಕೊಂಡಿದ್ದಾರ? ಸೊ ಬಗಲ್ ಮೇಲೆ ಚೂರಿ ಅಲ್ಲ, ಮೈಯೆಲ್ಲ ಚೂರಿ ಹಾಕೊಂಡು ಇಟ್ಕೊಂಡಿರೋ, ಆದ್ರೂ ಸಹ ಮಾನ ಮರ್ಯಾದೆಯಿಂದ ಆ ಸ್ಥಾನದಲ್ಲಿದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಶಾಸಕರು, ನಾಯಕರು ಇವರಿಬ್ಬರ ವಿರುದ್ಧವೂ ಸಹ ಬೆಂಕಿ ಕಾರ್ತಾ ಇದ್ದಾರೆ. ಈಗಾಗಲೇ ಕೆಲವಾರು ಮೀಟಿಂಗ್ಗಳಾಗಿದೆ. ಮಾಧ್ಯಮದ ಆಶೀರ್ವಾದ ಅವ್ರು ಇನ್ನೂ ಉಳ್ಕೊಂಡಿದ್ದಾರೆ ವಿನಃ ಮಾಧ್ಯಮದವರು ಸ್ವಲ್ಪ ಅದನ್ನು ಪ್ರಚಾರ ಪ್ರಸಾರ ಮಾಡಿದ್ರೆ ಎರಡು ದಿವಸ ಇರೋಕ್ಕಾಗೋದಿಲ್ಲ ಅವರು.
ಸರ್, ಅವ್ರು ಹೇಳಿದ್ಕೂ ನಿಮ್ಮ ಸತೀಶ್ ಜಾರಕಿಹೊಳಿ ಅವ್ರು ಹೇಳೋದಕ್ಕೆ ಏನಂದ್ರೆ, ಗಟ್ಟಿಯಾಗಿ ನಿಲ್ಬೇಕು, ಸಿ ಎಂ ಪರವಾಗಿ ನಾವು ನಿಂದಿರ್ಬೇಕು, ಹೈಕಮಾಂಡ್ ನಿಂದಿರ್ಬೇಕು, ಇಲ್ಲ ಅಂತಂದ್ರೆ ಬೇರೆ ಅರ್ಥ ಕೊಡುತ್ತೆ ಅಂತ ಹೇಳ್ತಾರಲ್ಲ.
ಈಗ ಕೆಲವು ಭಾಷೆಗಳಲ್ಲಿ ಹೇಳಿದ್ನಲ್ಲ, ಈಗ ಉತ್ತರ ಕನ್ನಡದ ಭಾಷೆ ಬೇರೆ, ಕರಾವಳಿ ಭಾಷೆ ಬೇರೆ, ಬಯಲುಸೀಮೆ ಭಾಷೆ ಬೇರೆ, ನಿಮ್ಮ ಹೈದರಾಬಾದ್ ಕರ್ನಾಟಕ ಭಾಷೆ ಬೇರೆ, ಬಾಂಬೆ ಕರ್ನಾಟಕ ಕನ್ನಡ ಬೇರೆ ಬೇರೆ ಥರ ಅರ್ಥ ಆಗುತ್ತೆ. ಎಲ್ಲ ಒಂದೇ. ಎಲ್ಲರೂ ಸಹ ಈ ಒಂದು ಸಂಕಷ್ಟದಲ್ಲಿ ಮುಖ್ಯಮಂತ್ರಿಗಳ ಜೊತೆ ಇರಬೇಕು ಅಂತಿದ್ದಾರೆ. ಯಾರೂ ಸಹ ಅವರ ವಿರುದ್ಧವಾಗಿ ಇಲ್ಲ.
ಅದೇ ಗಟ್ಟಿಯಾಗಿ ನಿಲ್ಬೇಕು ಅಂದ್ರೆ ಗಟ್ಟಿಯಾಗಿ ಇಲ್ವಾ ಸರ್?
ಯಾ ಯಾರ ವಿರುದ್ಧ ಇದ್ದರೆ ತಾನೇ ಅದು ಗಟ್ಟಿಯಾಗಿಲ್ಲ ಅಂತ ಹೇಳೋಕ್ಕೆ.
ಅದೇ ಆ ಮಾತು ಯಾಕಂದ್ರು ಅಂತ
ಹೇಳಿದ್ರೆ ಭಾಷೆನ ನೀವು ಆ ಭಾಷೆಗಳನ್ನು ನೀವು ಯಾವ ರೀತಿ ಹೇಳಿದ್ದಾರೆ ಅಂತ ಹೇಳಕ್ಕೆ ಹೋದರೆ ಎಲ್ಲದಕ್ಕೂ ಅರ್ಥ ಬೇರೆ ಬೇರೆ ಬರುತ್ತೆ.
ಅದನ್ನ ಬಿಜೆಪಿ ಅವ್ರು ಬೇರೆ ಅರ್ಥ ಹೇಳ್ತಾರೆ, ಅಂದ್ರೆ ಗಟ್ಟಿಯಾಗಿಲ್ಲ ಅವರು ಅಂತ.
ಬಿ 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 ಜೆ ಪಿಯವರು ಉಳಿದಿರೋದೇ ಬರೀ ಭಾಷೆನಲ್ಲಿ. ಮಚ್ಲಿ ಮಟನ್ ಮುಂಗಲ್ ಸೂದ್ರ ಅಂದ್ಕೊಂಡು ಚುನಾವಣೆಗೆ ಹೋದ ಹತ್ರ ಅವ್ರ ಹತ್ರ ಯಾವುದಾದ್ರೂ ಭಾಷಾ ಇದನ್ನು ನಾವು ಪರಿಜ್ಞಾನನ ನಿರೀಕ್ಷೆ ಮಾಡಲಿಕ್ಕಾಗುತ್ತಾ?